ಅರ್ಥ ಆಯ್ತಾ? ಅರ್ಥ ಆಯ್ತಾ? ನಿಮ್ಗಾದ್ರೂ ಅರ್ಥ ಆಯ್ತಾ? ಏನಂತ ಕೇಳ್ತೀವಿ ಅಲ್ಲರಿ ಇವೇ.
ಅರ್ಥ ಆಗಿಲ್ಲ ಸರ್, ಅರ್ಥ ಆಗಿಲ್ಲ.
ಹೌದು, ಅರ್ಥ ಆಗಿಲ್ಲ ಅಂದ್ರೆ ನಮಗೂ ಗೊತ್ತು. ಯಾಕಂದ್ರೆ ನಾವು ಕೊಡೋ ಆಫರ್ ಅರ್ಥ ಆಗುತ್ತೆ. ಬನ್ನಿ ಬನ್ನಿ, ನಾವು ತೋರಿಸ್ತೀವಿ, ಬನ್ನಿ.
ಹಲೋ ಕರ್ನಾಟಕ, ನಾನು ನಿಮ್ಮ ದೀಪಕ್ ಸ್ಟಾರ್ ಮೊಬೈಲ್ಸಿಂದ. ನನ್ನ ಪರ್ಸನಲ್ ಲೈಫಲ್ಲಿ ಒಂದು ಆಗಿರೋ ಒಂದು ಬೆಸ್ಟ್ ಎಕ್ಸಾಂಪಲ್ ತೊಗೊಂಬಂದಿದ್ದೀನಿ. ನನಗೆ ನಿಮಗೆ ಮೊಬೈಲ್ ಕೊಟ್ಟು ಕೊಟ್ಟು 10 ವರ್ಷದಿಂದ ನಿಂತ್ಕೊಂಡು ಕೆಲಸ ಮಾಡಿ ವೆರಿಕೋಸೆ ಬಂದ್ಬಿಟ್ಟಿದೆ. ಆ ವೆರಿಕೋಸ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಗೂಗಲ್ ಮಾಡ್ತಿರುವಾಗ ನಮಗೆ ದೇವರಂತ ಭಾಸ್ಕರ್ ಸರ್ ಸಿಗುತ್ತೆ. ಗೂಗಲಲ್ಲಿ ಜಸ್ಟ್ ವೆರಿಕೋಸ್ ಅಂತ ಹಾಕಿದ್ರೆ 5 ಸ್ಟಾರ್ ರೇಟಿಂಗ್ ಸಿಕ್ಕೋ ಒಂದು ಬೆಸ್ಟ್ ಸರ್ಜನ್ ನಿಮಗೆ ಸಿಗುತ್ತೆ ಭಾಸ್ಕರ್ ಸರ್. ಬರೀ ನಾನು ಒಂದು ಏನೋ ಹೇಳ್ಬೇಕು ಅಂತ ಹೇಳ್ತಾರೆ ವೀಕ್ಷಕರೇ, ಹೇಳ್ತಾ ಇದ್ದೀನಿ ನೋಡಿ. ನನ್ನ ಪರ್ಸನಲ್ ಆಗಿ 12:30 ನೈಟ್ ಕಾಲ್ ಮಾಡಿದ್ದೀನಿ, ಯಾರು ಅಂತ ಗೊತ್ತಾಗದೆ ಯಾವುದೋ ನಂಬರ್ ಕಾಲ್ ಮಾಡಿದ್ರೆ ಡೈರೆಕ್ಟ್ ಇದೆ ಕಾಲ್ ಭಾಸ್ಕರ್ ಸರ್ಗೆ. The best hospital Advent hospital ಅಂತ ಜಯನಗರ್ 8th ಬ್ಲಾಕಲ್ಲಿ ಇದೆ. The best treatment. Video call ಮಾಡಿ 12:30 ಯಾರು 11% ವಿಡಿಯೋ ಕಾಲ್ ತೆಗೆದು ನನ್ನ ಕಾಲ್ ನೋಡಿ ನೆಕ್ಸ್ಟ್ ಡೇನ ಅಪಾಯಿಂಟ್ಮೆಂಟ್ ತಗೊಂಡು ನಾನು 1000 ಅಲ್ಲ ಲಕ್ಷ ಜನಕ್ಕೆ ಸಜೆಸ್ಟ್ ಮಾಡ್ತೀನಿ ಈ ಟ್ರೀಟ್ಮೆಂಟ್ನ.
Thank you very much.
The best friendly mannerism humble person I have ever met. ಅದು ಅಫೋರ್ಡಬಿಲಿಟಿ ಹೇಳ್ತೀನಿ ವೀಕ್ಷಕರೇ. ನಾವು ಹೆಂಗೆ ಸ್ಟಾರ್ ಮೊಬೈಲ್ಸ್ ಎಲ್ಲರಿಗೂ ಪ್ರೈಸ್ ಕಡಿಮೆ ಕೊಡಬೇಕು, ಮೊಬೈಲ್ ಆಫರ್ ಕೊಡಬೇಕು, ಬೈ ಒನ್ ಗೆಟ್ ಒನ್ ಕೊಡಬೇಕು ಅಂತ ಹೇಳ್ತೀವಿ ಗೊತ್ತಾ? ಮೊಬೈಲ್ ಯಾರು ಆಫರ್ ಕೊಡ್ಬೋದ್ರಿ, ಹಾಸ್ಪಿಟಲ್ ಅಲ್ಲಿ ಯಾರಿಗೆ ಕಡಿಮೆ ಮಾಡ್ತಾರೆ? Best affordability hospital with multi speciality every South Bangalore ಅಂತ ಹೇಳ್ತೀನಿ ನಾನು. ಬರೀ ಬ್ಯಾಂಗ್ಳೂರ್ ಅಲ್ಲ, ಎಂಟೈರ್ ಸೌತ್ ಬ್ಯಾಂಗ್ಳೂರ್ ನೀವೆಲ್ಲೇ ಹುಡುಕಿ. ನಾನು ಹೇಳ್ತೀನಿ ವೀಕ್ಷಕರೇ, ನಾನು ಬೇರೆ ಕಡೆ 4 ಕಡೆ ವಿಚಾರಿಸಿದೆ, ಯಾಕಂದ್ರೆ ನಮಗೂ ಕೂಡ ದುಡ್ಡೆ. 10 ಕಡೆ ವಿಚಾರಿಸಿ ನಿಮಗೆ ಮಿನಿಮಮ್ ಒಂದು ಅಲ್ಲಿಂದ 30% ಕಡಿಮೆ ಇರುತ್ತೆ, ಬೆಸ್ಟ್ ನಿಮಗೆ ಟ್ರೀಟ್ಮೆಂಟ್ ಕೂಡ ಸಿಗುತ್ತೆ. ಅದಕ್ಕೋಸ್ಕರ sir one second thank you.
Thank you for appreciate.
Varicose ಯಾರಿಗೆ ಆಗಿರಲಿ ಜಸ್ಟ್ 1 ಅವರಲ್ಲಿ ಕ್ಯೂರ್ ಮಾಡ್ತಾರೆ, ಲೈಫ್ ಲಾಂಗ್ ನಿಮಗೆ ರಿಟರ್ನ್ ಬರಲ್ಲ, because 100% ratio ಇದೆ. Thank you sir.
Thank you. ನಮಸ್ಕಾರ.
Thank you sir.